ಬಳ್ಳಾರಿಯಲ್ಲಿ ಬಾಣಂತಿಯರ ಸರಣಿ ಸಾವಿನ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇವತ್ತು ಬಳ್ಳಾರಿಗೆ ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಅವರು ಭೇಟಿ ಕೊಡಲಿದ್ದಾರೆ. ಮೃತ ಬಾಣಂತಿ ಸುಮಯ್ಯ ಕುಟುಂಬಸ್ಥರನ್ನ ಕೂಡ ಭೇಟಿ ಮಾಡಲಿದ್ದಾರೆ. ಅದಾದ ಬಳಿಕ ಆಸ್ಪತ್ರೆಗೂ ವಿಸಿಟ್ ಕೊಡ್ತಾರೆ. ವಿಜಯನಗರ ಜಿಲ್ಲೆ ಕೂಡ್ಲಿಗಿ ಪಟ್ಟಣದಲ್ಲಿ ಕುಟುಂಬಸ್ಥರನ್ನ ಭೇಟಿ ಮಾಡ್ತಾರೆ. ಸುಮಯ್ಯ ಮೊನ್ನೆಯಷ್ಟೇ ಮೃತಪಟ್ಟಂತಹ ಬಾಣಂತಿ, ಆಕೆಯ ಮನೆಗೆ ಭೇಟಿ ಕೊಟ್ಟು ಕುಟುಂಬಸ್ಥರನ್ನ ಮಾತನಾಡಿಸಲಿದ್ದಾರೆ ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಅವರು. ಸಂಜೆ ಬಳ್ಳಾರಿಯ ಜಿಲ್ಲಾಸ್ಪತ್ರೆ ಔಷಧಿ ಉಗ್ರಾಣಕ್ಕೂ ಕೂಡ ಭೇಟಿ ಕೊಡ್ತಾರೆ. ಬಳಿಕ ಬಾಣಾಪುರ ಬಸರಕೋಡು ಗ್ರಾಮಕ್ಕೆ ಆರೋಗ್ಯ ಸಚಿವರು ಭೇಟಿ ಕೊಡಲಿದ್ದಾರೆ. ಮೃತ ಬಾಣಂತಿ ನಂದಿನಿ ಹಾಗೂ ಲಲಿತಾ ಕುಟುಂಬಸ್ಥರಿಗೆ ಸಾಂತ್ವನ ಹೇಳಲಿದ್ದಾರೆ. ಈಗಾಗಲೇ ಒಟ್ಟು 6 ಜನ ಸಾವನ್ನಪ್ಪಿರೋದು ಜಿಲ್ಲಾಸ್ಪತ್ರೆ ಮತ್ತು bims ಸೇರಿದಂತೆ. ಹೀಗಾಗಿ ಬಾಣಂತಿಯರ ಸಾವಿನ ಸಂಖ್ಯೆ ಏರಿಕೆ ಆಗ್ತಾ ಇರೋದ್ರಿಂದ ಜಿಲ್ಲಾಸ್ಪತ್ರೆಗೆ ಭೇಟಿ ಕೊಡೋದಕ್ಕೆ ಅಂತ ದಿನೇಶ್ ಗುಂಡೂರಾವ್ ಅವರು ಇವತ್ತು ಸಿದ್ಧತೆ ಮಾಡಿಕೊಂಡಿದ್ದಾರೆ. ಅದಕ್ಕೂ ಮುನ್ನ ಸುಮಯ್ಯ ಮನೆಗೆ ಭೇಟಿ ಕೊಟ್ಟು ಆಕೆಯ ಕುಟುಂಬಸ್ಥರನ್ನ ಮಾತನಾಡಿಸಿ ಸಾಂತ್ವನ ಹೇಳಲಿದ್ದಾರೆ. ವಿಜಯನಗರ ಜಿಲ್ಲೆ ಕೂಡ್ಲಿಗಿ ಪಟ್ಟಣದಲ್ಲಿ ಕುಟುಂಬಸ್ಥರನ್ನ ಭೇಟಿ ಮಾಡ್ತಾರೆ. ಸಂಜೆ ಅಷ್ಟೊತ್ತಿಗೆ ಬಳ್ಳಾರಿಯ ಜಿಲ್ಲಾಸ್ಪತ್ರೆ ಹಾಗೂ ಆಸ್ಪತ್ರೆಯ ಔಷಧಿ ಉಗ್ರಾಣಕ್ಕೂ ಕೂಡ ಭೇಟಿಯನ್ನ ಕೊಡ್ತಾರೆ. ಅಲ್ಲಿ ಇರುವಂತಹ ಔಷಧಿಗಳ ಪರಿಶೀಲನೆ ಆಗುತ್ತೆ. ಯಾವ್ಯಾವ ಕಂಪನಿಯ ಮೆಡಿಸಿನ್ಸ್ ಅಲ್ಲಿದೆ ಅನ್ನೋದು ಗೊತ್ತಾಗಬೇಕಿದೆ. ಈ ಪಶ್ಚಿಮ ಬಂಗ ಅನ್ನುವಂಥ ಕಂಪನಿಯ ಮೆಡಿಸಿನ್ಸ್ ಅನ್ನ ಇವರು ಆಮದು ಮಾಡ್ಕೊಂಡಿರೋದೇ ಇಷ್ಟೆಲ್ಲ ಅವಾಂತರಗಳಿಗೆ ಕಾರಣ ಅಂತ ಎನ್ನಲಾಗ್ತಾ ಇದೆಯಲ್ಲ, ಆ ಮೆಡಿಸಿನ್ಸ್ ಏನಾದರೂ ಇನ್ನೂ ಇದೆಯಾ ಅದನ್ನ ನೋಡ್ಬೇಕಿದೆ. ಇನ್ನು ಬಾಣಾಪುರ ಬಸರಕೋಡ್ ಗ್ರಾಮಕ್ಕೂ ಭೇಟಿ ಕೊಡ್ತಾರೆ. ನಂದಿನಿ ಹಾಗೂ ಲಲಿತಾ ಕೂಡ ಏನು ಸಾವನ್ನಪ್ಪಿದ್ರಲ್ಲ ಅವರ ಮನೆ ಜನರಿಗೂ ಕೂಡ ಸಾಂತ್ವನ ಹೇಳಲಿದ್ದಾರೆ ದಿನೇಶ್ ಗುಂಡೂರಾವ್ ಅವರು.
ಅವ್ರು ಕಳಿಸಿದ ಮೇಲೆ ಸುಮಾರು ಜನ ಅಲ್ಲಿಂದ ಹೊರಗೂ ಹೋಗಿದ್ರು. ಮತ್ತೆ ಆ ಟೀಮ್ ನಮ್ಮವ್ರಿಗೆ ಹೋಗಿ ವರದಿನ ತಗೊಂಡು ಬಂದು ನಮಗೆಲ್ಲ ರಿಪೋರ್ಟು ಕೂಡ ಮಾಡಿದ್ರು. ಆ ರಿಪೋರ್ಟ್ ಆಧಾರದ ಮೇಲೆ ನಾವು ಎಲ್ಲ ಒಂದು ಚೆಕ್ ಮಾಡಿದ್ದೀವಿ. ಈಗ ಅದ್ರ ಮೇಲೆ ಕ್ರಮ ತಗೊಳ್ತಾ ಇದ್ದೀವಿ. ನಾನು ಕೂಡ ಹೋಗ್ತಾ ಇದ್ದೀನಿ ಈಗೆಲ್ಲ ಎಲ್ಲ ವಿಷಯಗಳು, ಯಾಕಂದ್ರೆ ಇಲ್ಲಿ ಏನೇನು ಸುಮಾರು ಕ್ರಮಗಳು ತಗೊಳ್ಬೇಕಾಗಿದೆ ಅದೆಲ್ಲ ತಗೊಂಡು ನಾನು ಕೂಡ ಹೋಗಿ ಭೇಟಿ ಕೊಡ್ತೀನಿ. ಕೊಡ್ಲಿ, ಒಳ್ಳೇದು. ನೋಡಿ, ಇದ್ರ ಬಗ್ಗೆ ಯಾವ್ದು ಕೂಡ ನಾನು ಈಗಾಗಲೇ ಹೇಳಿದ್ದೀನಿ, ಯಾವುದೇ ರೀತಿಯಲ್ಲೂ ಕೂಡ ನಾವು ಇದನ್ನ ಲೋಕಾಯುಕ್ತನು ಕೂಡ ಯಾರಾದ್ರೂ ತನಿಖೆ ಮಾಡಿದ್ರೆ ನಮ್ದೇನು ಅದ್ರ ಭಿನ್ನಾಭಿಪ್ರಾಯ ಏನಿಲ್ಲ, ಯಾರಾದ್ರೂ ಮಾಡ್ಲಿ. ಯಾಕೆ ಅಂತ ಹೇಳಿದ್ರೆ ನಮಗೆ ಒಂದು ಮುಚ್ಚುಮರೆ ಮಾಡುವಂತ ಪ್ರಶ್ನೆ ಬರಲ್ಲ, ಯಾವುದೇ ಸತ್ಯಾಂಶಗಳನ್ನ ಮುಚ್ಚಾಕುವಂತ ಪ್ರಶ್ನೆನೇ ಇಲ್ಲ. ಮತ್ತು ಸತ್ಯವನ್ನ ಎತ್ತಿಡಿಬೇಕು ಮತ್ತು ಎಲ್ಲಿ ತಪ್ಪಾಗಿದೆ, ಎಲ್ಲಿ ಲೋಪಗಳಾಗಿದೆ ಅದನ್ನ ಖಂಡಿತವಾಗಿ ಸರಿಪಡಿಸ್ತಕ್ಕಂಥ ಆಗ್ಬೇಕು. ಮಾಜಿ ಆರೋಗ್ಯ ಸಚಿವರು ಕೂಡ ಅವ್ರ ಇಲಾಖೆ, ಅವರ ಹಿಂದೆ ಸಚಿವರಾಗಿ ಕೂಡ ಇದೇ ಇಲಾಖೆಗಳಿತ್ತು. ಅದರಿಂದ ಅವ್ರಿಗೂ ಕೂಡ ಗೊತ್ತಿದೆ ಏನೇನು ಸಮಸ್ಯೆಗಳಿದೆ ಅಂತ. ಕಾರಣ ಅಂದ್ರೆ ಅದನ್ನು ಸರಿಪಡಿಸುವಂತ ಕೆಲಸ ಇದೆ, ಅದನ್ನ ಖಂಡಿತ ನಾನು ಮಾಡ್ತೀನಿ. ಅದು ಗೊತ್ತಾಗಿದ ತಕ್ಷಣ ನಾನು
ಮತ್ತಷ್ಟು ಮಾಹಿತಿ ಕೊಡ್ತಾರೆ ಸಿದ್ದು. ಸಿದ್ದು, ಈಗಾಗಲೇ ಆಸ್ಪತ್ರೆಯಲ್ಲಿ, Ballari ಆಸ್ಪತ್ರೆಯಲ್ಲಿ ಬಾಣಂತಿಯರ ಸಾವಿನ ಸಂಖ್ಯೆ ಏರಿಕೆ ಆಗ್ತಾ ಇದೆ. ಕುಟುಂಬಸ್ಥರ ಆಕ್ರಂದನ ಕೂಡ ಮುಗಿಲ್ ಮುಟ್ತಾ ಇದೆ. ಅದರ ಬೆನ್ನಲ್ಲೇ ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಅವರು ಭೇಟಿ ಕೊಡ್ತಿದ್ದಾರೆ. ಸಂತ್ರಸ್ತರ ಮನೆಗೂ ಕೂಡ ಭೇಟಿ ಕೊಡ್ತಾ ಇದ್ದಾರೆ. ಏನೆಲ್ಲ ಡೀಟೇಲ್ಸ್ ಇದೆ?
ಖಂಡಿತ ಸೌಖ್ಯ, Ballari ಯಲ್ಲಿ ಬಾಣಂತಿಯರ ಸರಣಿ ಸಾವು ಪ್ರಕರಣ ಕೂಡ ಹೆಚ್ಚಿಗೆ ಆಗ್ತಾ ಇದೆ. ಅದರಲ್ಲೂ ಇನ್ನೊಂದು ಆಕ್ರೋಶ ಕೂಡ ಹೆಚ್ಚಾಗಿತ್ತು. ಯಾಕಂದ್ರೆ ಆರೋಗ್ಯ ಸಚಿವರು dinesh gundu rao ಒಂದಿನಾನು ಕೂಡ ಜಿಲ್ಲೆಗೆ ಭೇಟಿ ನೀಡಿಲ್ಲ ಅಂತ ಹೇಳಿ ವಿರೋಧ ಪಕ್ಷದ ವಿಪಕ್ಷದ ನಾಯಕರಾಗಿರುವಂತಹ ಆರ್ ಅಶೋಕ್ ಆಗಿರ್ಬೋದು, JDS ನಿಯೋಗದಿಂದ ಸುರೇಶ್ ಬಾಬು ಅವರಾಗಿರ್ಬೋದು ಬಂದಾಗ ಸಾಕಷ್ಟು ವಾಗ್ದಾಳಿಯನ್ನ ಕೂಡ ಮಾಡಿರುವಂತದ್ದು. ಯಾಕಂದ್ರೆ ಬಾಣಂತಿಯರ ಸಾವಾಗ್ತಾ ಇದ್ರು ಸರ್ಕಾರ ಏನ್ ಮಾಡ್ತಾ ಇದೆ, ಕಣ್ಮುಚ್ಚಿ ಕೂರ್ತಿದ್ಯಾ ಅಂತ ಹೇಳ್ಬಿಟ್ಟು ಪ್ರಶ್ನೆಯನ್ನ ಸಹ ಮಾಡ್ಲಾಗಿತ್ತು. ಇನ್ನು ಅದೇ ರೀತಿಯಾಗಿ ಸಾರ್ವಜನಿಕರಲ್ಲಿ ಕೂಡ ಸಾಕಷ್ಟು ಚರ್ಚೆ ಆಗ್ತಾ ಇತ್ತು. ಯಾಕಂದ್ರೆ ಒಂದಲ್ಲ ಎರಡಲ್ಲ 5 ಜನ ಬಾಣಂತಿಯರು ಜಿಲ್ಲಾ ಆಸ್ಪತ್ರೆಯಲ್ಲಿ ಸಾವಾದ್ರು, ಆದ್ರೂ ಕೂಡ ಆರೋಗ್ಯ ಸಚಿವರು ಯಾಕೆ ಬರ್ತಾ ಇಲ್ಲ ಅನ್ನುವಂತ ಪ್ರಶ್ನೆ ಕೂಡ ಸಾಕಷ್ಟು ಜನಕ್ಕೆ ಇತ್ತು. ಆದ್ರೆ ಇವತ್ತು ಆರೋಗ್ಯ ಸಚಿವರು ಸಹ ಇವತ್ತು ಬರ್ಲಿಕ್ಕೆ ಸಿದ್ಧರಾಗಿದ್ದಾರೆ ಅಂತ ಹೇಳ್ಬೋದು. 3:30ಕ್ಕೆ ಕೂಡ್ಲಿಗೆ ಆಗಮಿಸ್ತಾರೆ. ಆಗಮಿಸಿ ಅಲ್ಲಿ ಸಹ ಬಾಣಂತಿ ಸುಮಯ ಏನಿದ್ದಾರೆ ಅವ್ರು ಸುಮಯ ಅವರ ಕುಟುಂಬಕ್ಕೆ ಭೇಟಿ ನೀಡಿ ಸಾಂತ್ವನವನ್ನು ಕೂಡ ಹೇಳಲಿದ್ದಾರೆ. ಅದಾದ ನಂತರ 4:45ಕ್ಕೆ Ballari ಗೆ ಆಗಮಿಸ್ತಾ ಇದ್ದಾರೆ. Ballari ಗೆ ಆಗಮಿಸಿ ಅಲ್ಲಿ ಜಿಲ್ಲಾ ಆಸ್ಪತ್ರೆಗೆ ಭೇಟಿ ನೀಡಿ ಮತ್ತು ಜಿಲ್ಲಾ ಆಸ್ಪತ್ರೆಯಲ್ಲಿ ಮುಖ್ಯವಾಗಿ ಅವರು ನೋಡ್ಬೇಕಾಗಿರುವಂತಂದ್ರೆ ಔಷಧಿ ಉಗ್ರಾಣ. ಇನ್ನು ಆ ಉಗ್ರಾಣದಲ್ಲಿ ಆ ಮೆಡಿಸಿನ್ ಅಂದ್ರೆ IV medicine ದ್ರಾವಣ ಇದೆಯಾ ಮತ್ತು ಆ ಔಷಧಿಗಳಲ್ಲಿ ಏನೆಲ್ಲ ಎಫೆಕ್ಟ್ ಆಯ್ತು ಅಂತ ಹೇಳ್ಬಿಟ್ಟು ಅಲ್ಲಿ ಸಹ ಭೇಟಿ ನೀಡಲಿದ್ದಾರೆ. ಅದಾದ ಮೇಲೆ 6:30ಕ್ಕೆ ಬಾನಾಪುರ ಸೇರಿದಂತೆ ಬಸರ್ಕೋಡ, ಇನ್ನು ಬಾನಾಪುರ ಗ್ರಾಮದಲ್ಲಿ ನಂದಿನಿ ಕುಟುಂಬ ಕೂಡ ಇದೆ. ಅಲ್ಲಿ ಸಹ ಬಹಳಷ್ಟು ಬಡ ಕುಟುಂಬದವರು ಇರುವಂತದ್ದು ಮತ್ತು ಬಸರಕೋಡ ಗ್ರಾಮದಲ್ಲಿ ಎರಡು ಕುಟುಂಬಕ್ಕೆ ಕೂಡ ಭೇಟಿ ನೀಡಿ ಅಲ್ಲಿ ಸಹ ಸಾಂತ್ವನವನ್ನು ಕೂಡ ನೀಡಲಿದ್ದಾರೆ. ಇನ್ನು ಕುಟುಂಬಸ್ಥರಿಗೆ ಭೇಟಿ ನೀಡಿ ಅಲ್ಲಿ ಸಮಸ್ಯೆಗಳನ್ನ ಕೇಳಿದ್ದಾರೆ. ಅದಾದ ಬಳಿಕ ರಾತ್ರಿ 8:15ಕ್ಕೆ ಬೆಂಗಳೂರಿಗೆ ಪ್ರಯಾಣವನ್ನು ಸಹ ಮಾಡಲಿದ್ದಾರೆ. ಆದ್ರೆ ನಿರಂತರವಾಗಿ ಇಷ್ಟು ಬಾಣಂತಿಯರ ಸಾವದ ಬಳಿಕ ಆರೋಗ್ಯ ಸಚಿವರು ತಡವಾಗಿ ಬರ್ತಾ ಇರುವುದರಿಂದಾಗಿ ಕುಟುಂಬಸ್ಥರಲ್ಲಿ ಸಹ ಅಷ್ಟು ಅಸಮಾಧಾನ ಕೂಡ ಇದೆ. ಆದ್ರೆ ಆರೋಗ್ಯ ಸಚಿವರು ಬಂದು ಭೇಟಿ ನೀಡಿದ ಬಳಿಕ ಆ ಕುಟುಂಬಕ್ಕೆ ಇನ್ನಷ್ಟು ಧೈರ್ಯ ತುಂಬಿ ಮತ್ತು ಅವ್ರಿಗೇನಾದರೂ ಹೆಚ್ಚಿನ ಸಂಖ್ಯೆಯಲ್ಲಿ ಅಂದ್ರೆ ಏನ್ 2 ಲಕ್ಷ ಪರಿಹಾರ ನೀಡಿತ್ತು ಅದು ಇನ್ನೂ ಹೆಚ್ಚಾಗಿ ಕೊಡಿ ಅಂತ ಹೇಳ್ಬಿಟ್ಟು ಕುಟುಂಬಸ್ಥರ ಕೂಡ ಮಾತಾಗಿದೆ. ಮತ್ತು ಆರೋಗ್ಯ ಸಚಿವರು ಇದಕ್ಕೆ ಏನಾದರೂ ಸ್ಪಂದಿಸ್ತಾರ ಅನ್ನುವಂಥದ್ದು ಕೂಡ ಕಾದ್ ನೋಡ್ಬೇಕಾಗುತ್ತೆ ಸೌಖ್ಯ.
Thank you Siddu ಡೀಟೇಲ್ಸ್ಗೆ. ತಡವಾಗಿ ಆದರೂ ಇವತ್ತು dinesh gundu rao ಅವರು ಭೇಟಿ ಕೊಡ್ತಾ ಇದ್ದಾರೆ ಬಳ್ಳಾರಿಗೆ. ನೋಡೋಣ ಅಲ್ಲಿ ಹೇಗಿದೆ ಪರಿಸ್ಥಿತಿ, ಆಸ್ಪತ್ರೆ ಪರಿಸ್ಥಿತಿ ಇರ್ಬೋದು, ಔಷಧಗಳ ಉಗ್ರಾಣದ ಪರಿಸ್ಥಿತಿ ಇರ್ಬೋದು, ಮತ್ತೆ ಆಸ್ಪತ್ರೆಯಲ್ಲಿ ವೈದ್ಯರು ಯಾವ ರೀತಿ ಟ್ರೀಟ್ ಮಾಡ್ತಿದ್ದಾರೆ, ನಿಜಕ್ಕೂ ನಿರ್ಲಕ್ಷ್ಯ ವಹಿಸ್ತಾ ಇದ್ದಾರಾ, ಮೆಡಿಸಿನ್ಸ್ ರಿಯಾಕ್ಷನ್ಸ್ ಆಗ್ತಾ ಇದೆಯಾ, ಎಲ್ಲಿಂದ ಮೆಡಿಸಿನ್ಸನ್ನು ಇವರು ಆಮದು ಮಾಡ್ಕೊಳ್ತಿದ್ದಾರೆ, ಖರೀದಿ ಹೇಗಿದೆ, ಅದೆಲ್ಲದಕ್ಕೂ ಸಂಬಂಧಪಟ್ಟಂತೆ ಆರೋಗ್ಯ ಸಚಿವರು ಹೇಗೆ ಪರಿಶೀಲನೆ ನಡೆಸಿ ಇದಕ್ಕೆ ಸಂಬಂಧಿಸಿದಂತೆ ಏನು ಉತ್ತರ ಕೊಡ್ತಾರೆ ನೋಡೋಣ.